ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. 7676112560, 7676112560.
ಸುಚೇತ್ ತನ್ನ ಅಣ್ಣ ಮತ್ತು ಅತ್ತಿಗೆಯೊಂದಿಗೆ ವಾಸಿಸುತ್ತಾನೆ. ಅವನ ಅತ್ತಿಗೆ ಅವನಿಗೆ ತುಂಬಾ ಇಷ್ಟ. ಅವನ ಅತ್ತಿಗೆಯ ರೂಪ, ಅವಳು ದೊಡ್ಡ ದೊಡ್ಡ ಕಣ್ಣುಗಳಿರುವ ಅಪರೂಪದ ಸೌಂದರ್ಯವತಿ. ಅವಳು ಯಾವಾಗಲೂ ಸುಚೇತ್ ಕಡೆ ನೋಡುತ್ತಿರುತ್ತಾಳೆ. ಅವನಿಗೂ ಅದು ತಿಳಿಯುತ್ತದೆ. ಆದರೆ ಅವನು ಅವಳ ಕಡೆ ನೋಡಿದಾಗ ಅವಳು ಏನೂ ಗೊತ್ತಿಲ್ಲದಂತೆ ತಲೆ ತಿರುಗಿಸಿ ತನ್ನ ಕೆಲಸ ಮಾಡುತ್ತಾಳೆ. ಅವಳು ಯಾವಾಗಲೂ ನೈಟಿ ಹಾಕಿಕೊಂಡು ಸ್ವತಂತ್ರವಾಗಿ ಇರಲು ಇಷ್ಟಪಡುತ್ತಾಳೆ. ಒಂದು ದಿನ ಅವಳು ಮನೆಯಲ್ಲಿ ಏನೋ ಕೆಲಸದಲ್ಲಿ ತೊಡಗಿರುತ್ತಾಳೆ. ಏನೋ ತುರ್ತು ಕೆಲಸದಲ್ಲಿ ಆ ಕಡೆ ಈ ಕಡೆ ಅಡ್ಡಾಡುವಾಗ ಸುಚೇತನಿಗೆ ಡಿಕ್ಕಿ ಹೊಡೆಯುತ್ತಾಳೆ. ಹಾಗೆ ಅಕಸ್ಮಾತಾಗಿ ಒಬ್ಬರ ಮೇಲೆ ಒಬ್ಬರು ಬಿದ್ದು ಹೋಗುತ್ತಾರೆ. ಈ ಘಟನೆ ಅವರಿಬ್ಬರಲ್ಲೂ ಹೊಸ ಅನುಭವವನ್ನು ಉಂಟುಮಾಡುತ್ತದೆ. ತಕ್ಷಣವೇ ಸುಚೇತ್ ಕ್ಷಮೆಯಾಚಿಸುತ್ತಾನೆ, ಅಯ್ಯೋ ಸಾರಿ ಅತ್ತಿಗೆ, ನೋಡಲಿಲ್ಲ ಎಂದು. ಅವಳು ಪರವಾಗಿಲ್ಲ, ಅದು ತಪ್ಪಾಗಿ ಸಂಭವಿಸಿದೆ ಎಂದು ಹೇಳಿ ಹೋಗುತ್ತಾಳೆ. ಆದರೆ ಆ ದಿನದಿಂದ ಸುಚೇತ್ ಸರಿಯಾಗಿ ನಿದ್ರೆ ಮಾಡದೇ ಇರುವ ಹಾಗೆ ಆಗುತ್ತದೆ. ಈ ಘಟನೆಯಿಂದ ರೂಪಾ ಕೂಡ ಸ್ವಲ್ಪ ಮನಸ್ಸಿನಲ್ಲಿ ಸುಚೇತನ ಕುರಿತಾಗಿ ಯೋಚಿಸುತ್ತಾಳೆ. ಅದಾದ ಮೇಲೆ ಅವರಿಬ್ಬರ ನಡುವೆ ಒಂದು ಮೌನವಿತ್ತು. ಅವರು ಎದುರು ಬಂದಾಗ ನೀರನ್ನು ನುಂಗುತ್ತಾ ಪಕ್ಕಕ್ಕೆ ನೋಡುತ್ತಾ ಹೋಗುತ್ತಿದ್ದರು. ಈ ನಡುವೆ ರೂಪಾಳ ಗಂಡ ಒಂದು ವಾರದ ಕಾಲ ಆಫೀಸ್ ಕೆಲಸಕ್ಕಾಗಿ ಹೊರಗಡೆ ಹೋಗಬೇಕಾಯಿತು. ಅವನು ಹೋಗುವಾಗ ಸುಚೇತನಿಗೆ ಅತ್ತಿಗೆನನ್ನು ಜಾಗ್ರತೆ ನೋಡಿಕೋ ಎಂದು ಹೇಳಿ ಹೊರಟು ಹೋಗುತ್ತಾನೆ.
ಆ ರಾತ್ರಿ ಅತ್ತಿಗೆ ಸುಚೇತೆ ಇಷ್ಟವಾದ ನಾಟಿ ಕೋಳಿ ಬಿರಿಯಾನಿ ತಯಾರಿಸುತ್ತಾಳೆ. ಅದನ್ನು ನೋಡಿ ಸುಚೇತೆ ಸ್ವಲ್ಪ ಆಶ್ಚರ್ಯವಾಗುತ್ತದೆ. ಯಾವಾಗಲೂ ನಾನು ಕೇಳಿದಾಗ ಮಾತ್ರ ಬಿರಿಯಾನಿ ತಯಾರಿಸುತ್ತಿದ್ದವಳು ಇವತ್ತು ಏನೂ ಕೇಳದೆ ತಯಾರಿಸಿದ್ದೀಯಾ ಎಂದು ಅವನು ಯೋಚಿಸುತ್ತಾನೆ. ಈ ನಡುವೆ ಅತ್ತಿಗೆ ನೈಟಿ ಹಾಕಿಕೊಂಡು ಬಂದು ಅವನ ಎದುರು ಕುಳಿತು ಬಿರಿಯಾನಿ ಹೇಗಿದೆ ಎಂದು ಕೇಳುತ್ತಾಳೆ. ಅವನು ತಲೆ ಎತ್ತದೆ ಚೆನ್ನಾಗಿದೆ ಅತ್ತಿಗೆ ಎಂದು ಹೇಳುತ್ತಾನೆ. ನಿನಗಾಗಿ ವಿಶೇಷವಾಗಿ ಮಾಡಿದ್ದೇನೆ, ಇನ್ನು ಸ್ವಲ್ಪ ತಿನ್ನು ಎಂದು ಅವಳು ಹೇಳುತ್ತಾಳೆ. ಸಾಕು ಅತ್ತಿಗೆ ಎಂದು ಅವನು ಹೇಳುತ್ತಾನೆ. ಅವರು ಊಟ ಮುಗಿಸಿ ಹಾಲ್ನಲ್ಲಿ ಕುಳಿತುಕೊಳ್ಳುತ್ತಾರೆ. ಅತ್ತಿಗೆ ಬೋರ್ ಆಗುತ್ತಿದೆ, ಏನಾದರೂ ಆಟ ಆಡೋಣ ಎಂದು ಹೇಳುತ್ತಾಳೆ. ಈ ಸಮಯದಲ್ಲಿ ಆಟ ಆಡೋದ ಅತ್ತಿಗೆ ಎಂದು ಅವನು ಕೇಳುತ್ತಾನೆ. ನಿನ್ನ ಅಣ್ಣ ಮತ್ತು ನಾನು ಪ್ರತಿದಿನ ಈ ಸಮಯದಲ್ಲೇ ಆಟ ಆಡುತ್ತೇವೆ, ಆದರೆ ನಾವು ದಿನಕ್ಕೆ ಒಂದು ಆಟ ಮಾತ್ರ ಆಡುತ್ತೇವೆ. ಈಗ ನೀನು ಇದ್ದೀಯಾ, ಹೀಗಾಗಿ ನಾವು ಬೇರೆ ರೀತಿಯ ಆಟ ಆಡೋಣ ಎಂದು ಅವಳು ನಾಚುತ್ತಾ ಹೇಳುತ್ತಾಳೆ. ಸರಿ ಎಂದು ಅವನು ಒಪ್ಪುತ್ತಾನೆ. ಅವರು ಎದುರುಬದುರು ಕುಳಿತುಕೊಳ್ಳುತ್ತಾರೆ. ಅತ್ತಿಗೆ ಬಾಟಲ್ ತಿರುಗಿಸುತ್ತಾಳೆ. ಬಾಟಲ್ ಅವನ ಕಡೆ ನಿಲ್ಲುತ್ತದೆ. ಟೂತ್ ಅಥವಾ ಡೇರ್ ಎಂದು ಕೇಳುತ್ತಾಳೆ. ಟೂತ್ ಎಂದು ಅವನು ಹೇಳುತ್ತಾನೆ. ನಿನಗೆ ಗರ್ಲ್ ಫ್ರೆಂಡ್ ಇದೆಯಾ ಎಂದು ಅವಳು ಕೇಳುತ್ತಾಳೆ. ಅದಕ್ಕೆ ಅವನು ನಾಚುತ್ತಾನೆ. ಇತ್ತು, ಆದರೆ ಈಗ ಬ್ರೇಕಪ್ ಆಗಿದೆ ಎಂದು ಹೇಳುತ್ತಾನೆ. ಮುಂದಿನ ಬಾರಿ ಬಾಟಲ್ ತಿರುಗಿಸಿದಾಗ ಅದು ರೂಪಾಳ ಕಡೆನೇ ಅಲ್ಲುತ್ತದೆ. ಆಗ ಅವನು ಅತ್ತಿಗೆನನ್ನು ಕೇಳುತ್ತಾನೆ, ಟೂತ್ ಅಥವಾ ಡೇರ್? ಅವಳು ಟೂತ್ ಆಯ್ಕೆ ಮಾಡುತ್ತಾಳೆ. ಆಗ ಸುಚೇತ್ ಕೇಳುತ್ತಾನೆ, ನೀವು ಮತ್ತು ಅಣ್ಣ ಎಷ್ಟು ಸಲ ಸೇರುತ್ತೀರಿ ಎಂದು ಕೇಳುತ್ತಾನೆ. ಅದಕ್ಕೆ ರೂಪ ನಾಚುತ್ತಾ, ದಿನವೂ ಅಲ್ಲ, ಆದರೆ ಒಮ್ಮೊಮ್ಮೆ ಹೇಳೋಕಾಗೋಲ್ಲ ಅನ್ನುತ್ತಾಳೆ ಎಂದು ಉತ್ತರಿಸುತ್ತಾಳೆ. ಮುಂದಿನ ಬಾರಿ ಬಾಟಲ್ ಅವನ ಕಡೆ ನಿಲ್ಲುತ್ತದೆ. ಆಗ ರೂಪಾಯಿ ನಿನಗೆ ನಾನು ಇಷ್ಟನಾ ಎಂದು ಕೇಳುತ್ತಾಳೆ. ಅದಕ್ಕೆ ಅವನು ಹೌದು ಎಂದು ಉತ್ತರಿಸುತ್ತಾನೆ. ಈ ಮಾತು ಕೇಳಿ ರೂಪಾಳ ಕಣ್ಣಲ್ಲಿ ಒಂದು ಮೆರುಗು, ಮನಸ್ಸಿನಲ್ಲೊಂದು ಸಂತೋಷ ಮೂಡುತ್ತದೆ. ಮುಂದಿನ ಬಾರಿ ಬಾಟಲ್ ಅವಳ ಕಡೆ ನಿಲ್ಲುತ್ತದೆ. ಆಗ ಸುಚೇತ್ ಅವಳಿಗೆ ಸೋಫಾದ ಮೇಲೆ ಸ್ವಲ್ಪವೂ ಕದಲದಂತೆ ಕುಳಿತುಕೊಳ್ಳಲು ಹೇಳುತ್ತಾನೆ. ಅವಳು ಸ್ವಲ್ಪ ಕದಲಿದರೂ ಆಟದಲ್ಲಿ ಸೋತಂತೆ. ಅದಕ್ಕೆ ಅವಳು ಒಪ್ಪಿಕೊಳ್ಳುತ್ತಾಳೆ. ಅವನು ಅವಳನ್ನು ಅಲ್ಲಿಂದ ಕದಲಿಸಲು ಪ್ರಯತ್ನಿಸುತ್ತಾನೆ. ಅವಳಿಗೆ ಜೋಕ್ಸ್ ಹೇಳುತ್ತಾನೆ, ಕಚಗುಳಿ ಇಡುತ್ತಾನೆ, ಐಸ್ ಕ್ಯೂಬ್ ತಂದು ಅವಳ ಮೈಮೇಲೆ ಹಾಕುತ್ತಾನೆ. ಆದರೂ ಅವಳು ಸ್ವಲ್ಪವೂ ಅಲ್ಲಾಡದೆ ಆಟವನ್ನು ಗೆಲ್ಲುತ್ತಾಳೆ. ಹೀಗೆ ಕೆಲವರು ರೀತಿಯ ಆಟಗಳನ್ನು ಆಡುತ್ತಾರೆ. ಮುಂದಿನ ಬಾರಿ ಬಾಟಲ್ ಮತ್ತೆ ರೂಪಾಳ ಕಡೆ ನಿಲ್ಲುತ್ತದೆ. ಆಗ ಅವಳು ಮತ್ತೆ ಡೇರ್ ಎಂದು ಹೇಳುತ್ತಾಳೆ. ಆಗ ಅವನು ಸ್ವಲ್ಪ ಧೈರ್ಯ ತಂದುಕೊಂಡು, ನಿನ್ನ ಸೌಂದರ್ಯವನ್ನು ನನಗೆ ತೋರಿಸುತ್ತೀಯಾ ಅಂತ ಕೇಳುತ್ತಾನೆ. ಆಗ ಅವಳು, ನೀನು ನನ್ನ ಮನೆಯಲ್ಲೇ ಇರುವವನಲ್ವಾ, ಅದೆಷ್ಟೋ ಸಲ ನೋಡಿರ್ತೀಯ, ಅದರಲ್ಲೇನಿದೆ ವಿಶೇಷವಾಗಿ ತೋರಿಸೋಕೆ ಅಂತ ಕೇಳುತ್ತಾಳೆ. ಅದಕ್ಕೆ ಅವನು, ನೋಡಿದ್ದು ಹೌದು, ಆದರೆ ಮೇಲ್ನೋಟಕ್ಕೆ ಮಾತ್ರ, ಆದರೆ ಆಳವಾಗಿ ತಿಳಿಯಲು ಅವಕಾಶ ಸಿಕ್ಕಿಲ್ಲ ಎಂದು ಹೇಳುತ್ತಾನೆ. ಸರಿ ಎಂದು ರೂಪ ತನ್ನ ಆಸ್ತಿಗಳನ್ನು ಅವನ ಮುಂದೆ ಇಡುತ್ತಾಳೆ. ಆಗ ಅವನು, ಮದುವೆಯಾದ ಹೊಸದರಲ್ಲಿ ನೀವು ಇದ್ದುದಕ್ಕಿಂತ ಈಗ ತುಂಬಾ ಬದಲಾಗಿದ್ದಿರಿ ಅಂತ ಹೇಳುತ್ತಾನೆ. ಆಗ ರೂಪ, ನಿಮ್ಮ ಅಣ್ಣ ನನ್ನನ್ನು ಇಷ್ಟು ಬದಲು ಮಾಡಿದ್ದಾನೆ ಅಂತ ಹೇಳುತ್ತಾಳೆ. ತುಂಬಾ ಹೊತ್ತು ಹೀಗೆ ಮಾತನಾಡುತ್ತಾ ಇಬ್ಬರೂ ಆ ದಿನವನ್ನು ಚೆನ್ನಾಗಿ ಕಳೆಯುತ್ತಾರೆ. ಹೀಗೆ ಅವಳ ಗಂಡ ಮನೆಗೆ ಮರಳುವವರೆಗೆ ಅವರಿಬ್ಬರೂ ಸೇರಿ ಬೆಡ್ರೂಮಿಗೆ ಹೋಗಿ ಒಬ್ಬೊಬ್ಬರ ಅಂಗವನ್ನು ಇಬ್ಬರು ನೋಡಿಕೊಂಡು ಬೆಡ್ ಮೇಲೆ ಇಬ್ಬರು ಮಲಗಿಕೊಂಡು ಅತ್ತಿಗೆಯ ಅವುಗಳನ್ನು ಅವನು ಇಸುಕುತ್ತ ಎಂಜಾಯ್ ಮಾಡೋ ತೊಡಗಿತ್ತಾನೆ. ಆಗ ಅತ್ತಿಗೆ ಅವನಿಗೆ ಅನುಕೂಲ ಆಗುವ ಹಾಗೆ ನನ್ನ ಸೆರಗನ್ನು ಜಾರಿಸಿ ತನ್ನೆಲ್ಲ ಅಂಗಗಳನ್ನು ಪ್ರದರ್ಶಿಸುತ್ತಾಳೆ. ಆಗ ಮೈದುನ ತನ್ನ ಎಲ್ಲ ಆಸೆಗಳು ಅವಳ ಮೇಲೆ ಪ್ರಯೋಗ ಮಾಡುತ್ತಾನೆ. ಎಲ್ಲ ಭಂಗಿಗಳಲ್ಲಿಯೂ ಅವಳೊಂದಿಗೆ ಆಟವಾಡುತ್ತಾ ಅವಳಿಗೂ ಸಂತೋಷವನ್ನು ಕೊಡುತ್ತಾ ಇಬ್ಬರು ಸೂಚಿಸುತ್ತಾ ಇಬ್ಬರು ಸುಖಪಡುತ್ತಿದ್ದರು. ಹೀಗೆ ಪ್ರತಿದಿನವೂ ಒಂದೊಂದು ಆಟ ಆಡುತ್ತಾ ರೂಪ ಸಂತೋಷವನ್ನು ಅನುಭವಿಸುತ್ತಾಳೆ. ಈ ಕಥೆಯು ಇಷ್ಟವಾದಲ್ಲಿ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.